ಎಲ್ಲರಿಗೂ ನಮಸ್ಕಾರ, Nisarga Paakashale ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸಿಂಪಲ್ ಆಗಿ ನಾವು ಚಪಾತಿ ಪನ್ನೀರ್ ರೋಲ್ಸ್ ಮಾಡೋದು ಹೇಗೆ ಅಂತ ನೋಡುವ. ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಹಾಕ್ಲಿಕ್ಕೆ ತುಂಬಾ ರುಚಿಕರವಾದಂತಹ ಒಂದು ಸ್ನ್ಯಾಕ್ಸ್ ಇದು. ನಾನಿಲ್ಲಿ ರೋಲ್ಸ್ ಮಾಡಲಿಕ್ಕೆ ಪನ್ನೀರನ್ನ ಗ್ರೇಟ್ ಮಾಡಿ ಇಟ್ಕೊಂಡಿದ್ದೇನೆ, ಪನ್ನೀರ್ ತಗೊಂಡಿದ್ದೇನೆ, ಸ್ವಲ್ಪ ಆನಿಯನ್ ಮತ್ತೆ ಕ್ಯಾಪ್ಸಿಕಮ್ ಅನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಒಂದು ದೊಡ್ಡ ಸ್ಪೂನಿಗಾಗುವಷ್ಟು ಕಸೂರಿ ಮೇಥಿ ತಗೊಂಡಿದ್ದೇನೆ, ಹಾಗೆ ಒಂದು ಅರ್ಧ ಸ್ಪೂನಿಗಾಗುವಷ್ಟು ಪೆಪ್ಪರ್ ಪೌಡರ್ ತಗೊಂಡಿದ್ದೇನೆ, ಅರ್ಧ ಸ್ಪೂನಿಗಾಗುವಷ್ಟು ಜೀರಾ ಪೌಡರ್, ಹಾಗೆ ಅರ್ಧ ಸ್ಪೂನಿಗಾಗುವಷ್ಟು ನಮ್ದು ಕೊತ್ತಂಬರಿ ಪೌಡರ್ ಅನ್ನ ತಗೊಂಡಿದ್ದೇನೆ, ಹಾಗೆ ಒಂದು ಸ್ಪೂನಿಗಾಗುವಷ್ಟು ಗರಂ ಮಸಾಲವನ್ನ ತಗೊಂಡಿದ್ದೇನೆ. ಇದನ್ನೆಲ್ಲ ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಚಪಾತಿ ನಾವು ಬ್ರೇಕ್ಫಾಸ್ಟ್ಗೆ ಮಾಡಿರುವಂತದ್ದು. ನಾನೊಂದು ಚಪಾತಿ ತಗೊಂಡಿದ್ದೇನೆ, ಅದಕ್ಕೆ ಪಿಜ್ಜಾ ಸಾಸ್ ಅನ್ನ ಹಾಕಿದ್ದೇನೆ, ಹಾಗೆ ಮಯೋನಿಸ್ ಅನ್ನ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಈಗ ನಾವು ಮಿಕ್ಸ್ ಮಾಡಿಟ್ಟಂತಹ ಪನ್ನೀರನ್ನ ಆ ಗ್ರೇವಿಯನ್ನ ಇದಕ್ಕೆ ಸೇರಿಸ್ಕೊಳ್ಳುವ. ಗ್ರೇವಿ ಸೇರಿಸ್ಕೊಂಡಿದ್ದೇನೆ, ಹಾಗೆ ಒಂದು ಚೀಸ್ ಅನ್ನ ಇಟ್ಟಿದ್ದೇನೆ. ಇದನ್ನ ನಾವೀಗ ಫೋಲ್ಡ್ ಮಾಡಿಕೊಳ್ಳುವ, ಒಂದು ಎರಡು ಫೋಲ್ಡ್ ಇದನ್ನ ಮಾಡಿಕೊಳ್ಳುವ. ಇನ್ನು ಇದನ್ನ ಬಟರ್ ಅಲ್ಲಿ ಚೆನ್ನಾಗಿ ಕಾಯಿಸ್ಕೊಳ್ಳುವ. ಬಟರ್ ಅಲ್ಲಿ ಈಗ ನಾವಿದನ್ನ ಚೆನ್ನಾಗಿ ಕಾಯಿಸ್ಕೊಳ್ಳುವ. ಎರಡು ಸೈಡು ಕೂಡ ನಾವು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಚಪಾತಿ ಪನ್ನೀರ್ ರೋಲ್ ಈಗ ರೆಡಿ ಆಗಿದೆ. ಇದನ್ನ ನಾವೀಗ ಬೇಕಾದ ಸೈಜಿಗೆ ಕಟ್ ಮಾಡಿಕೊಳ್ಳುವ. ನೋಡಿ, ಚಪಾತಿ ಪನ್ನೀರ್ ರೋಲ್ಸ್ ಈಗ ರೆಡಿ ಆಗಿದೆ. ನೀವು ಕೂಡ ಇದನ್ನ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.